ಪಾದಯಾತ್ರೆ ಮಾಡ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಮ್ಮನ ಹರಕೆ ಹೊತ್ಕೊಂಡಿದೀವಿ. ನಾವು ಡಿ ಕೆ ಶಿವಕುಮಾರ್ ಅವ್ರು ಗೆಲ್ಬೇಕು ಅಂತ, ಸುರೇಶ್ ಅವ್ರು ಗೆಲ್ಬೇಕು ಅಂತ. ಆದ್ರೆ ಚಿಕ್ಕವರು ಪುಟ್ಟವರು ಎಲ್ಲ ಬಂದಿದ್ದಾರೆ ಕಾಂಗ್ರೆಸ್ ಗೆಲ್ಲಿ ಅಂತ. ಕಾಂಗ್ರೆಸ್ ಏನಕ್ಕೆ ಗೆಲ್ಬೇಕು ಅಂದ್ರೆ ನಮ್ಮಂತ ಗದ್ದಾವಲ ಇಲ್ಲದೆ ಇರೋರ್ಗ ಮಹಿಳೆಯರ್ಗ ಎರಡೆರಡು ಎರಡೆರಡು ಸಾವಿರ ರೂಪಾಯಿ ತಿಂಗ್ಳಿಗೆ ಒಂದ್ಸರಿ ಹಾಕ್ತಾ ಇದ್ದಾರೆ. ಆ ತಿಂಗಳಲ್ಲಿ ಕೊಡುವಂಥದ್ದು ನಾವು ರೇಷನ್ ಕಾಳು ಕಡ್ಡಿಯ ತಗೊಂಡು ಮನೆ ಮೇಂಟೈನ್ ಮಾಡ್ಕೊತಾ ಇದೀವಿ. ಬಡವ್ರಿಗೆ ಇವರು ಮಾಡಿರೋದು ತುಂಬಾ ಅನುಕೂಲ ಮಾಡೋರ ಸರ್. ಇನ್ನೇನು ಹೇಳೋಕೆ ಇಷ್ಟಪಡೋದಿಲ್ಲ. ನಮ್ಮ ಕಾಂಗ್ರೆಸ್ಸು ಮುಂದಾಗಿ ಬರಲೇಬೇಕು ಅಂತ ಹೇಳ್ತೀವಿ ಅಷ್ಟೇ ಸರ್.
ಈಗ ಬಿಜೆಪಿ ಅವರು ಜೆಡಿಎಸ್ ಅವರು ಒಂದು ಆರೋಪ ಮಾಡ್ತಾರೆ, ಗ್ಯಾರಂಟಿಗಳಿಂದ ರಾಜ್ಯಕ್ಕೆ ತೊಂದರೆ ಆಗ್ತಾ ಇದೆ, ಯಾವ್ದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾರಲ್ಲ.
ಮಹಿಳೆಯರು ಇದಾಗ್ತವ್ರೆ ಅಂತ.
ಏನ್ ಏನ್ ನಮ್ಮ ರಾಜ್ಯಕ್ಕೆ ಏನು ತೊಂದರೆ ಐತೆ ಇಲ್ಲ. ಈ ಬಿಜೆಪಿ ಇದ್ರಿಂದಲೇ ನಮ್ಗೆ ತೊಂದರೆ ಐತೆ ಇರೋದು. ಮಹಿಳೆಯರಿಗೆ ಗದ್ದವಲ ಇರೋರ್ಗೆ ವ್ಯವಹಾರ ಮಾಡ್ಕೊಡ್ತಾರೆ, ಗದ್ದವಲ ಇಲ್ದೇ ಇರೋರ್ಗೆ ಏನ್ ವ್ಯವಹಾರ ಕೊಟ್ಟವ್ರೆ ನಮ್ಗೆ? ರೈತರಿಗೆ ಹೆಲ್ಪ್ ಮಾಡ್ತಾರೆ. ಈಗ ನಮ್ಗೆ ಊಟಕ್ಕೂ ಕಷ್ಟ ಆಗಲ್ಲ, ಜಾಗನೂ ಇಲ್ಲ. ನಮ್ಗೆ ಏನ್ ಹೆಲ್ಪ್ ಮಾಡ್ಕೊಟ್ಟಾರೆ? ತಿಂಗ್ಳಿಗೆ ಎರಡ್ ಸಾವಿರ ರೂಪಾಯಿ ಯಾರೋ ಕೊಡ್ತಾರೆ, ಅದ್ರಲ್ಲಿ ನಾವು ಮನೆ ಮೇಂಟೈನ್ ಮಾಡ್ಕೊ ಹೋಯ್ತಾವೆ. ಕುಡ್ತಿರ್ ಗಂದಿರ್ ಕಟ್ಕೊಂಡು ಅದು ಇಲ್ಲದೆ ಮಕ್ಳು ಅದ್ ಕೊಟ್ಟಾರು ಒಂದ್ ಮನೆ ಮೇಂಟೈನ್ ಮಾಡ್ಕೊ ಹೋಯ್ತಾ ಇದೀವಿ ನಾವು.
ಈಗ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟವ್ರೆ, ಶಕ್ತಿ ಯೋಜನೆ ಈಗ ಗ್ಯಾರಂಟಿ ಏನ್ ಕೊಟ್ಟವ್ರೆ, ಆ ಯೋಜನೆಗಳಿಂದ ಹೆಂಗಸರು ದಾರಿ ತಪ್ತವ್ರ ಅಂತ ಹೇಳೋರಲ್ಲ.
ಹೆಂಗ್ಸ್ರು ಯಾಕೆ ದಾರಿ ತಪ್ತಾರೆ? ಹೆಂಗ್ಸಿಂದ ಮುಂದುವರಿತಾ ಇರೋದು, ಹೆಂಗ್ಸಿಲ್ದೇನೆ ಯಾರು ಏನು ಮಾಡಕ್ ಆಯ್ತಾ ಇಲ್ಲ ಕರ್ನಾಟಕದಲ್ಲಿ. ಹೆಂಗ್ಸೆ ಇವತ್ತು ನಾನಲ್ಲ ಅಂತ ಹೋಯ್ತಾ ಇರೋದು. ಹೇಳ್ಬೋದು ನಿಮ್ಮ ಯಾ ನಾಲ್ಕು ಮುಳ್ಳಿಲ್ದೆ ನಾಲ್ಕು ಏನಾರು ಮಾತಾಡ್ಬೋದು. ಅದಕ್ಕೆ ಹತ್ತು ವರ್ಷದಿಂದ ಏನ್ ಮಾಡ್ಕೊಟ್ಟಿದ್ದಾರೆ ನಮ್ಮಂತ ಬಡವ್ರ್ಗ?
ದಾರಿ ತಪ್ಪೋದು
ದಾರಿ ತಪ್ಪದೆ ಹೆಂಗ್ಸ್ರ ಹೆಂಗ್ಸ್ರ ಬಗ್ಗೆ ಮಾತಾಡೋಷ್ಟು ಇದಿಲ್ಲ.
ಅದು ನಿಜವಾಗ್ಲೂ ಆಡೋ ಮಾತಲ್ಲ ಅದು.
ಒಂದ್ ನಿಮಿಷ.
ಹೆಂಗ್ಸ್ರ ಬಗ್ಗೆ ಮಾತಾಡಿ ಹೆಂಗ್ಸ್ರು ಯಾರು ದಾರಿ ತಪ್ತಾ ಇಲ್ಲ. ಮಂತ ಪಾಪ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಒಂದ್ ದೇವ್ರು ಒಂದ್ ಹೇಗೆ ಮಾಡ್ಕೊಂಡು ಬಂದವ್ರ ಮಕ್ಕಳಿಗೆ ಒಂದು ಪೆನ್ ತಗೊಳಕ್ಕೂ ನಾವು ಗಂಡರ್ ಕೇಳ್ಬೇಕಾಯ್ತು. ಇವು ಅವ್ರ ಎರಡ್ ಸಾವಿರ ರೂಪಾಯಿ ಆಗ್ತಿರೋದಕ್ಕೆ ಪೆನ್ನಾರು ತೆಗೆದು ಕೊಡ್ತೀವಿ, ಬುಕ್ನಾರು ತೆಗೆದು ಕೊಡ್ತಾ ಇದ್ದೀವಿ ನಾವು. ನಾವು ಹೆಂಗ್ಸ್ರು ಯಾರು ದಾರಿ ತಪ್ತಾ ಇಲ್ಲ. ನಾವು ಈ ಸತ ನಮ್ ಕಾಂಗ್ರೆಸ್ಸೇ ಬರ್ಬೇಕು ಅಂತ ನಾವು ಚಾಮುಂಡಮ್ಮನ್ಗೆ ಹರಕೆ ಹೊತ್ಕೋತೀವಿ. ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಕೆಟ್ಟದೆಲ್ಲ ನೀಡಿ ನಮ್ ಡಿ ಕೆ ಶಿವಕುಮಾರ್ ಅವರು ನಮ್ ಕಾಂಗ್ರೆಸ್ಸೇ ಬರ್ಲಿ. ಪಾದ ಇನ್ನೂ ಒಂದ್ಸರಿ ಪಾದಯಾತ್ರೆ ಮಾಡ್ಕೊಂಡ್ ಬಂದೇ ಬರ್ತೀವಿ ನಾವು.